ಇವತ್ತು ಅಕ್ಷರದಲ್ಲಿ ಇಟ್ಟದ್ದು ಅಕ್ಷರವಾಗತ್ತೆ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ. ಆ ಅಕ್ಷರದಲ್ಲಿ ಅವರು ಸಂಗೀತವನ್ನು ನಿಹಿತಗೊಳಿಸಿರೋದ್ರಿಂದ ಇವತ್ತು ಅವರ ಅಕ್ಷರಗಳು ಇವತ್ತು ಉಳ್ಕೊಂಡಿದೆ ಅಂತ. ಇಷ್ಟು ಹೊತ್ತು ಡಾಕ್ಟರ್ ನಾ ಸೋಮೇಶ್ವರ ಅವರ ಮಾತನ್ನು ಕೇಳಿದ ಮೇಲೆ ನಾನು ಏನು ಮಾತಾಡಬೇಕು ಅಂತ ತುಂಬ ಯೋಚನೆ ಮಾಡಬೇಕಾಗಿದೆ. ಏಕೆಂದರೆ ಮತ್ತಷ್ಟು ಮತ್ತಷ್ಟು ವಿಚಾರಗಳು ನನ್ನ ಮನಸ್ಸಿಗೂ ನನ್ನ ಬುದ್ಧಿಯ ಸೀಮೆಗೂ ನುಗ್ಗಿ ನುಗ್ಗಿ ಬರ್ತಾ ಇದೆ. ಅದರಲ್ಲಿ ಹಿಂದೂ ಧರ್ಮ ಆಗಬಹುದು, ಆಗಿನ ಸಾಮಾಜಿಕ ಪರಿಸ್ಥಿತಿ, ಆಗಿನ ಬೇಡ, ಸಾಮಾಜಿಕ ಪರಿಸ್ಥಿತಿಗಳಾಗ್ಬೋದು, ಯಾವುದೇ ಕಾಲಘಟ್ಟದಲ್ಲಿ ಹೆಣ್ಣಿನ ಗಂಡಿನ ಮಧ್ಯದ ಒಂದು ಸಂಬಂಧದ ಪ್ರಶ್ನೆ ಇರಬಹುದು. ಇದೆಲ್ಲವನ್ನು ನಾವು ಯೋಚನೆ ಮಾಡಿದಷ್ಟು ಮತ್ತಷ್ಟು ಮತ್ತಷ್ಟು ಗೊಂದಲ, ಗೋಜಲು, ಪರಿಹಾರ, ಪ್ರಶ್ನೆಗೆ ಖಚಿತವಾದ ಉತ್ತರ ಅನ್ನೋದು ಅಸಾಧ್ಯ. ಒಂದು ಮಾತು ಹೇಳಬೇಕಾಗತ್ತೆ. ಇವಾಗ ಸತಿ ಪದ್ಧತಿ ಬಗ್ಗೆ ಹೇಳಬೇಕಾದ್ರೆ ಆ 7ನೇ ಶತಮಾನದ ಬಾಣನ ಕಾದಂಬರಿಯಲ್ಲಿ ತುಂಬ ಸ್ಪಷ್ಟವಾದಂತಹ ತೀವ್ರವಾದ ವಿರೋಧವನ್ನು 2 ಪುಟಗಳಲ್ಲಿ ನೋಡ್ತೇವೆ ನಾವು. ಮಹಾಶ್ವೇತೆಗೆ ಹೇಳ್ತಾನೆ ಪುಂಡರೀಕ, ಅನುಮರಣಂ ಅಂತ. ಅದು ಇದು ಬರೀ ಗಂಡ ಸತ್ತಾಗ ಹೆಂಡತಿ ಹೋಗುವ ವಿಷಯಕ್ಕೆ ಮಾತ್ರ ಹೇಳೋದಿಲ್ಲ ಅವನು, ಯಾರು ಸತ್ತಾಗ ಇನ್ನೊಬ್ರು ಯಾರೂ ಸಾಯಬಾರ್ದು ಅಂತ. ಆತ್ಮಹತ್ಯೆ ಎನ್ನುವಂಥದ್ದೇ ಇಲ್ಲ, ಅದು ಮಾಡಿಕೊಳ್ಳೇಬಾರ್ದು ಅಂತ. ಇಂಥದ್ದು ಅನೇಕ ವಿಚಾರಗಳು ನನಗೂ ನುಗ್ಗಿ ನುಗ್ಗಿ ಬರ್ತಾ ಇತ್ತು. ಆದರೆ ಇವತ್ತು ಅದರ ಮಧ್ಯದಲ್ಲಿ ನಾನು ಅಂಬಾಬಾಯಿಯನ್ನು ಮರಿಬಾರದು ಅನ್ನುವಂಥ ಏಕೈಕ ಕಾರಣಕ್ಕಾಗಿ ಕೇವಲ ಅಂಬಾಬಾಯಿಯೇ ನನ್ನನ್ನು ಹೇಗೆ ಮುಟ್ಟಿದ್ದಾರೆ, ತಟ್ಟಿದ್ದಾರೆ, ನನ್ನೊಳಗೆ ಗುಟ್ಟಾಗಿ ಅಡಗಿದ್ದಾರೆ, ಇದನ್ನು ಮಾತ್ರ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಅಂಬಾಬಾಯಿ ಅಂದ ಕೂಡಲೇ ಅದು ಒಂದು ಹಸಿರಿನ ಉಸಿರಿನ ಹಸನಾದಂತಹ ಪ್ರಸರಣ, ಒಂದು ಭಾವ ಅದು. ಆಕೆ ಈ ಸ್ತ್ರೀ ಪುಂ ಇತ್ಯನಾಸ್ಥೈಷ ವೃತ್ತಂ ಹಿ ಮಹಿತಂ ಸತಾಂ ಅಂತ ಕಾಳಿದಾಸ ಏನು ಹೇಳ್ತಾನೆ, ಅದಕ್ಕೆ ಉದಾಹರಣೆಯಾಗಿ ಮಾದರಿಯಾಗಿ ನಿಲ್ಲಬಲ್ಲಂತಹ ಒಂದು ಜೀವ, ಉತ್ಕೃಷ್ಟವಾದ ಜೀವ. ಅಲ್ಲಿ ನಾನು ಹೆಣ್ಣನ್ನು ನೋಡೋದಿಲ್ಲ, ಗಂಡನ್ನು ನೋಡೋದಿಲ್ಲ. ಹೌದು, ಆಯಾಯ ಸಂದರ್ಭದಲ್ಲಿ ಆಕೆ ಅನುಭವಿಸಿದ ನೋವುಗಳಾಗ್ಬೋದು, ನಲಿವುಗಳು ಇದೆ ಅನ್ನೋದನ್ನು ನಾವು ಮರಿಬಾರದು. ಸುಖ ದುಃಖೇ ಸಮಯಕೃತ್ವ ಎಲ್ಲವೂ ಎಲ್ಲರ ಜೀವನದಲ್ಲೂ ಇದೆ, ಸವಾಲುಗಳು ಎಲ್ಲರಿಗೂ ಇದೆ, ಸಂಕಷ್ಟಗಳು ಎಲ್ಲರಿಗೂ ಬರುತ್ತೆ. ಆದರೆ ಪ್ರಶ್ನೆ, ಅದನ್ನು ಯಾರು ಹೇಗೆ ಸ್ವೀಕರಿಸ್ತೀವ, ದಾಟ್ತೀವ, ವಿರೋಧಿಸ್ತೀವ, ಮೀರಿ ನಿಲ್ತೀವ, ಇದೇ ಪ್ರಶ್ನೆ. ಇದನ್ನು ನೋಡಿದಾಗ ಬೆರಗು ವಿಸ್ಮಯ ಆಗತ್ತೆ ನನಗೆ ಅಂಬಾಬಾಯಿಯವರ ಬದುಕನ್ನು ನೋಡಿದಾಗ.
ವಾಲ್ಮೀಕಿಗಳ ರಾಮಾಯಣದ ಆರಂಭದಲ್ಲಿ ಅದರ ಹಿನ್ನೆಲೆಯನ್ನು ಹೇಳುವಾಗ ಹೇಳ್ತಾರೆ, ಕವಿಯ ಶೋಕ ಶ್ಲೋಕತ್ವಮಾಗತಃ ಅನ್ನುವ ಮಾತು ಬರುತ್ತೆ. ಆ ಕ್ರೌಂಚ ಪಕ್ಷಿ ಮಿಥುನದಲ್ಲಿ ಒಂದನ್ನು ಬೇಡ ಕೊಂದಾಗ ಅವರಿಗೆ ಅಪಾರವಾದ ದುಃಖ ಆಗುತ್ತೆ, ಕೋಪ ಬರುತ್ತೆ. ಕೋಪ ಬಂದು ಶಾಪ ಕೊಡಬೇಕು ಅಂತ ಹೋಗ್ತಾರೆ, ಅದು ದುಃಖ. ಅದನ್ನು ಹೇಳ್ತಾರೆ, ಆ ಶೋಕ ಅನ್ನುವುದೇ ಶ್ಲೋಕವಾಯಿತು ಅಂತ. ಅಂದರೆ ಕಾವ್ಯವಾಯಿತು. 24,000 ಶ್ಲೋಕಗಳ ಒಂದು ಕಾವ್ಯಕ್ಕೆ ಮುನ್ನುಡಿಯನ್ನು ಬರೆದದ್ದು ಶೋಕ. ಹಾಗೆ ಅಂಬಾಬಾಯಿಯವರ ಅಪಾರವಾದಂತಹ ಈ ಕೀರ್ತನ ಸಂಗ್ರಹ ಏನಿದೆ, ಆಣಿ ಮುತ್ತು, ಒಂದೊಂದು ಅನರ್ಘ್ಯ ರತ್ನ, ಅಮೂಲ್ಯ, ಬೆಲೆ ಕಟ್ಟಕ್ಕಾಗೋದೇ ಇಲ್ಲ. ಅಂತಹ ಒಂದು ಕೃತಿ ಭಂಡಾರವನ್ನು ನಮಗೆ ಕೊಟ್ಟು ಹೋಗುವುದರ ಹಿಂದೆ ಅವರು ಸವದಿದ್ದಾರೆ, ನವೆದಿದ್ದಾರೆ, ನೊಂದಿದ್ದಾರೆ, ತುಂಬ ಕಷ್ಟಪಟ್ಟಿದ್ದಾರೆ, ಗಂಧ ತೇಯ್ದಂತೆ ತೇಯ್ಕೊಂಡಿದ್ದಾರೆ. ಅದರಿಂದ ಸುಗಂಧ ಹೊಮ್ಮಿದೆ, ಅದರ ಫಲಾನುಭವಿಗಳು ನಾವಾಗಿದ್ದೇವೆ. ಇವತ್ತು ಅಂಬಾಬಾಯಿಯನ್ನು ನಾವು ನೆನಪು ಇಟ್ಕೊಳ್ಳುವಂಥದ್ದು ಅವ್ರು ಏನೇನು ಕಷ್ಟಪಟ್ಟರು ಅನ್ನೋದಕ್ಕಿಂತ ಆ ಕಷ್ಟವನ್ನು ಮೀರಿ ಅವ್ರು ಏನು ನಮಗೆ ಕೊಟ್ಟರು ಅಂತ, ಆ ಕೊಟ್ಟದ್ದು ತುಂಬ ಅಮೂಲ್ಯವಾಗಿದೆ. ಇದನ್ನು ನಾನು ನೋಡಿದಾಗ ನನಗೆ ಹೇಳಿದ್ನಲ್ಲ ವಿಸ್ಮಯ. ಅವರ ಕೀರ್ತನೆಗಳು, ನಾನು ಅವರ ಸಾಹಿತ್ಯದ ವಿಶಿಷ್ಟವಾದ ಪ್ರೌಢಿಮೆಯಾಗಲಿ, ಸಾಹಿತ್ಯದಲ್ಲಿ ಅವರಿಗಿದ್ದಂತಹ ಆಳವಾದ ಪಾಂಡಿತ್ಯ ಏನು ಅದರ ವಿಮರ್ಶೆಗೆ ಹೋಗೋದಕ್ಕೆ ನನಗೆ ಅಧಿಕಾರವೂ ಇಲ್ಲ, ಅದರ ಅಗತ್ಯ ಕಾಣಿಸ್ತಾ ಇಲ್ಲ. ಯಾಕೆಂದರೆ ದೊಡ್ಡ ದೊಡ್ಡ ಕನ್ನಡ ಪಂಡಿತರು ಇಲ್ಲೆಲ್ಲರೂ ಇದ್ದೀರಿ, ನೀವು ಅದರ ಬಗೆಗೆ ಯಾವಾಗ ಬೇಕಾದರೂ ವಿಚಾರ ವಿಮರ್ಶೆಗಳನ್ನು ಮಾಡಬಹುದು ಮುಕ್ತವಾಗಿ. ಅದು ಬೇರೆ. ನನಗೆ ಆಕೆ ಕೀರ್ತನಕಾರ್ತಿಯಾಗಿ ಮಾತ್ರ ತುಂಬ ಆಪ್ತಳಾಗಿದ್ದಾಳೆ. ಯಾಕೆಂದರೆ ಆ ಕೀರ್ತನೆಗಳಲ್ಲಿ ರಾಗ ಇದೆ, ದ್ವೇಷ ಇಲ್ಲ, ಪ್ರೀತಿ ಇದೆ, ಭೀತಿ ಇಲ್ಲ, ಲಯ ಇದೆ, ಭಯ ಇಲ್ಲ. ಅದೆಲ್ಲವೂ ಕೂಡ ಅವರ ವಾಲ್ಮೀಕಿಗೆ ಹೇಳಿದ ಹಾಗೇನೆ ಇಲ್ಲೂ ಕೂಡ ಅವರ ಪಾಡೆಲ್ಲ, ಪಟ್ಟ ಪಾಡೆಲ್ಲ ಹಾಡಾಗಿ ಹರಿದಿದೆ. ಪಾಡು ಹಾಡಾಗುವಂಥದ್ದು ಎಷ್ಟು ಕೋಟಿ ಕೋಟಿ ಜೀವರಾಶಿಗಳಲ್ಲಿ ಒಬ್ಬರ ಬದುಕಿನಲ್ಲಿ ಒದಗುವಂತಹ ಒಂದು ಸುವರ್ಣ ಕ್ಷಣ ಅನ್ನೋದನ್ನು ನಾವು ನೋಡಿದಾಗ ಅಂಬಾಬಾಯಿ ತುಂಬ ಅದೃಷ್ಟವಂತೆ. ಇವತ್ತಿಗೂ ಆಕೆ ಉಳಿದಿದ್ದಾಳೆ. ಯಾಕೆಂದರೆ ಅವಳ ಹಾಡಿನ ಮೂಲಕ. ಅವಳ ಪಾಡು ಏನಾಗಿತ್ತು ಅದು ಅವಳೇ ಅನುಭವಿಸಿದ್ದು, ನಮಗೆ ಬಿಟ್ಟಿದ್ದು ಮಾತ್ರ ಹಾಡು. ಆ ಹಾಡನ್ನು ಹಾಡ್ಕೊಂಡು ಇವತ್ತು ಏನು ಆನಂದ ಪಡ್ತೇವೆ, ಅದರಲ್ಲಿ ವಿಷಾದದ ಛಾಯೆ ಇದೆ. ಮುತ್ತೈದೆಯಾದೆನ ಮುರವೈರಿದಯದಿ ನಿತ್ಯ ತೃಪ್ತನು ನನ್ನ ಕೈ ಹಿಡ್ದವನು ಅಂತ ಹೇಳಿದಾಗ ಅದರ ಹಿಂದೆ ವಿಷಾದ ಇದೆ. ಆದರೆ ನೀವು ಆ ನುಡಿಗಳನ್ನು ನೋಡಿ, ಯಾವುದೇ 5 ಲಕ್ಷ 6 ಲಕ್ಷ ಒಂದು ದಿವಸಕ್ಕೆ ತೆಗೆದುಕೊಳ್ಳುವಂಥ ಕಲ್ಯಾಣ ಮಂಟಪ ಇದೆಯಲ್ಲ ದುಡ್ಡು, ಅಲ್ಲಿ ನಡೆಯುವ ವೈಭವೋಪೇತವಾದ ಮದುವೆಗಳಿಗಿಂತ ವೈಭವೋಪೇತವಾದ ಮದುವೆಯ ಒಂದು ಕಲ್ಪನೆಯನ್ನು ಕಟ್ಟಿಕೊಡ್ತಾಳೆ. ಎಂಥ ಮದುವೆ ಅದು! ಮದುವೆ ಆದರೆ ಹಾಗಾಗಬೇಕು ಅಂತ ಎಂಥವ್ರಿಗೂ ಆಸೆ ಆಗಬೇಕು. ಹಾಗೆ ನಾನು ಮುತ್ತೈದೆಯಾದೆ ಅಂತ ಇದನ್ನು ಬೇರೆ ಕಡೆಯಲ್ಲೂ ಹೇಳಿದ್ದೇನೆ ನಾನು. ಆ ಮುತ್ತೈದೆಯಾದೇನ ಹಾಡನ್ನು ಅವಳು ವಿಧವೆಯಾಗಿ ಹಾಡಿದ್ಲು, ಅದರಿಂದ ವಿಧವೆಯರು ಮಾತ್ರ ಬೇಕಾದರೆ ಹಾಡ್ಕೋಬೋದು ಅಂತ ಖಂಡಿತ ಅಲ್ಲ. ಕನ್ಯೆಯರು ಹಾಡಬೇಕು, ಪ್ರೌಢೆ ಮುತ್ತೈದೆಯರು ಹಾಡಬೇಕು, ವಿಧವೆಯರು ಹಾಡಬೇಕು, ಯಾರು ಬೇಕಾದರೂ ಹಾಡಬಹುದು. ಅದು ಅಂದರೆ ಮದುವೆ ಅಂದರೆ ಆ ರೀತಿಯಾದಂಥ ಮದುವೆ, ಒಬ್ಬ ಮೀರಾಳ ಮದುವೆ, ಒಂದು ಅಕ್ಕ ಮಹಾದೇವಿಯ ಮದುವೆ. ಈ ಯಾತಕ್ಕೆ ಒಂದು ಲೌಕಿಕವಾದಂತಹ ಒಂದು ಕಟ್ಟುಪಾಡನ್ನೇ ನಾವು ಇಟ್ಕೊಂಡು ಅಲ್ಲೇ ನಮ್ಮನ್ನೇ ಸಿಕ್ಕಾಕಿಸ್ಕೊಂಡು ಒದ್ದಾಡಬೇಕು? ಅದನ್ನು ಮೀರೋದಕ್ಕೆ ಅವಳಿಗಾಯಿತು, ನಮಗೆ ಯಾಕೆ ಆಗೋಲ್ಲ? ಅದರ ಕಡೆಗೆ ಒಂದು ಮಾದರಿಯನ್ನು ಸೃಷ್ಟಿಸಿರುವಂಥವಳು ಅಂಬಾಬಾಯಿ. 2000 ಇಸವಿಯಲ್ಲಿ ಸುಮಾರು ಮೊಟ್ಟ ಮೊದಲ ಬಾರಿಗೆ ಅನಂತ ಪದ್ಮನಾಭರಾಯರಿಗೆ ಅನಂತ ಕೃತಜ್ಞತೆಗಳನ್ನು ಸದಾಕಾಲ ನಾನು ಸಮರ್ಪಣೆ ಮಾಡ್ತೀನಿ. ಅವರಿಲ್ಲದೆ ಅಂಬಾಬಾಯಿ ಇವತ್ತು ಲೋಕಕ್ಕೆ ಪರಿಚಿತರಾಗುವಂಥದ್ದು ಅಸಂಭವವಾಗಿತ್ತು. ಅದನ್ನು ಆ ರೀತಿಯಾಗಿ ಅವರು ಗೆಜೆಟಿಯರ್, ಅದು ಇವರು ಕೂಡ ಇದ್ದಾರೆ ಇಲ್ಲಿ, ಮೊಟ್ಟ ಮೊದಲ ಬಾರಿಗೆ ಗೆಜೆಟಿಯರ್ನಲ್ಲಿ ಆಕೆಯ ಹೆಸರು ದಾಖಲಾಗೋದಕ್ಕೂ ಅವರಿಬ್ಬರು ಕಾರಣರಾದರು. ನನ್ನ ಪರಮಾಪ್ತ ಗೆಳತಿ, ಹಿರಿಯ ಗೆಳತಿ ಡಾಕ್ಟರ್ Shanta Nagaraj ಅವರು, ಅವರ ದೊಡ್ಡಮ್ಮ ಅವರು, ಅವರ ಮನೆಯ ಅಟ್ಟದಲ್ಲಿ ಇತ್ತು. ಅದನ್ನು ಡಾಕ್ಟರ್ ಅನಂತ ಪದ್ಮನಾಭರಾಯರು ಅವರು ಹೆಕ್ಕಿ ತೆಗೆದು ಗುರುತಿಸಿ ಅದರಲ್ಲಿರುವ ಅಮೂಲ್ಯವಾದಂತಹ ವಿಷಯಗಳು ಏನಿದೆ ಇದನ್ನು ಸ್ವಲ್ಪನಾದರೂ ನಾವು ಅರ್ಥ ಮಾಡ್ಕೊಂಡು ಒಂದಿಷ್ಟು ಹೊರಗೆ ತರೋಣ ಅನ್ನುವಂಥ ತುಂಬ ಸರಳ ನಿಜ ಶಿಶು ಪ್ರಯತ್ನ ಅಂತಲೇ ಹೇಳಬೇಕು. ಶಿಶು ಯತ್ನ ಅದು ಮಾಡಬೇಕು, ಪ್ರಾಮಾಣಿಕವಾದಂತಹ ಒಂದು ಕಳಕಳಿಯ ಒಂದು ಪ್ರಯತ್ನ ಆಗಿತ್ತು ಅಷ್ಟೇ ಅದು. ಹಾಗಾಗಿ ನನಗೆ ಸುಮ್ಮನೆ ಹೇಳಿದರು, ಇದಕ್ಕೆ ಏನಾದ್ರು ಒಂಚೂರು ರಾಗ ಹಾಕಬಹುದಾ ನೋಡಿ, ಒಂದು ಕ್ಯಾಸೆಟ್ ತರೋಣವಾ ಅಂತ. ಎಸ್.ಕೆ. ರಾಮಚಂದ್ರಾಯರು ಅದನ್ನು ಬಿಡುಗಡೆ ಮಾಡಿದ್ರು. ಮೊಟ್ಟ ಮೊದಲ 10 ರಚನೆಗಳಿಗೆ ನನ್ನ ಶಿಷ್ಯರನ್ನು ಸೇರಿಸ್ಕೊಂಡು ನಾನು ಅವಾಗ 2000 ಇಸ್ವಿಯಲ್ಲಿ 10 ರಚನೆಗಳನ್ನು ರಾಗ ಸಂಯೋಜನೆ ಮಾಡಿ ಕ್ಯಾಸೆಟ್ ತಂದಿದ್ದಾಯಿತು. ಅದಾದ ಮೇಲೆ ಅದರಲ್ಲಿ ಮೋಹ ಹುಟ್ಟೋಕ್ಕೆ ಶುರುವಾಯಿತು ನನಗೆ, ಅಲ್ಲಿಂದನೇ ಮೋಹ. ಯಾಕೆಂದರೆ ಗೇಯ ಗುಣ ಅನ್ನೋದು ಅದರ ಸಹಜ ಗುಣ. ಅವರು ಬರೀತಾ ಇದ್ದರೆ ಖಂಡಿತ ಅವರು ಹಾಡ್ತಾ ಇದ್ರು ಅನ್ನೋದಕ್ಕೆ ಬೇರೆ ಯಾವ ಪುರಾವೆ ಬೇಕಿಲ್ಲ, ಯಾಕೆಂದರೆ ಅದು ಹಾಡಿಸ್ಕೊಳ್ಳುತ್ತೆ. ಆ ಒಂದೊಂದು ಕೂಡ ಆ ಹಾಡಿಸಿಕೊಳ್ಳುವ ಗುಣದಲ್ಲೇ ಹುಟ್ಟಿದೆ ಅದು. ಆ್ಯಂಡ್ ಅಲ್ಲಿ ಒಂದು ತತ್ಕ್ಷಣ ಸ್ಫುರಣೆ ಅನ್ನುವಂಥದ್ದು, ಅದನ್ನು ಸದ್ಯೋಜಾತ ಪ್ರತಿಭೆ ಅಂತ ಕರೀರಿ. ಅಲ್ಲೇ ಹುಟ್ಕೊಳ್ಳುತ್ತೆ ಅದು, ತಿಣಿಕಿಲ್ಲ, ಒದ್ದಾಡಿಲ್ಲ, ಯಾವ ಪದವನ್ನು ಆದಮೇಲೆ ಏನು ಹಾಕಬೇಕು ಅಂತ ಅವ್ರು ಪರದಾಡೇ ಇಲ್ಲ. ಒಂದೇ ಒಂದು ಉದಾಹರಣೆನ ಆಮೇಲೆ ಕೊಡ್ತೇನೆ ನಾನು. ಆ ದ್ವಿತೀಯಾಕ್ಷರ ಪ್ರಾಸವೋ ಅಂತ್ಯಾಕ್ಷರ ಪ್ರಾಸವೋ ಒದ್ದಾಡಿಲ್ಲ ಅವರು. ಹಾಗೆ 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 ಹುಟ್ಕೊಳ್ಳುತ್ತೆ ಅದು ಅಂತ ಹೇಳಿದ್ರೆ ಅದು ಎಂಥ ಒಂದು ದಿವ್ಯವಾದ ಪ್ರಸಾದ ಅವ್ರಿಗೆ ಒದಗಿತ್ತು ಅಂತ ಅನಿಸುತ್ತೆ. ನಾನು ಆವಾಗ ರೇಡಿಯೋ ಸ್ಟೇಷನ್ನಲ್ಲಿ ಹಾಡಬೇಕಾದ್ರೆ ಕೃತಿಗಳ ಪಟ್ಟಿ ಕೊಡಬೇಕಿತ್ತು. ಒಂದು ಅಂಬಾಬಾಯಿಯವರ ಕೃತಿಯನ್ನು ಸೇರಿಸಿ ಕೊಟ್ಟಾಗ ನಿರ್ದಾಕ್ಷಿಣ್ಯವಾಗಿ ಅಲ್ಲಿಯ ಅಧಿಕಾರಿಗಳು ನನಗೆ ಫೋನ್ ಮಾಡಿ ಹೇಳಿದ್ರು, ಗೀತಾರಮಾನಂದ ಅವರೇನೇನೆ, ಪಾಪ ಅವ್ರದ್ದೇನು ತಪ್ಪಿಲ್ಲ, ಸತ್ಯವತಿ ಅವರೇ ಇದು ಅಪ್ರೂವ್ ಆಗಿಲ್ಲ.
ಅಪ್ರೂವ್ಡ್ ಹರಿದಾಸರ ಪಂಕ್ತಿಯಲ್ಲಿ ಈಕೆ ಬರೋದಿಲ್ಲ, ಹಾಗಾಗಿ ನೀವು ಇದನ್ನು ಹಾಡೋಕ್ಕಾಗಲ್ಲ, ಅದರ ಬದಲಿಗೆ ಬೇರೆ ಯಾರ್ದಾರು ಹೊಸ ಹರಿದಾಸರು, ನೋನ್ ಹರಿದಾಸರನ್ನ ತಗೋಬೇಕು ಅಂದರು. ಅದಾಯಿತು. ಅದಾಗಿ ಇವತ್ತಿಗೆ ಇನ್ನೇ ಮಧ್ಯದ್ದೆಲ್ಲ ನಾ ಏನೂ ಹೇಳೋದಿಲ್ಲ ಏನೇನಾಯಿತು ಅಂತ. ಮತ್ತೊಂದು ಹತ್ತು ಬಂತು, ಮತ್ತೆ ಇನ್ನೊಂದು ಐದಕ್ಕೆ ರಾಗ ಹಾಕಿದ್ದು, ಮೊನ್ನೆ ವರ್ಕ್ಶಾಪ್ ಮಾಡಿದ್ದು, ಅಂಬಾಬಾಯಿಯವರ ಕೃತಿಗಳದ್ದೇ ವರ್ಕ್ಶಾಪ್ ಮಾಡಿದ್ದು, ಚೆನ್ನೈನಲ್ಲಿ ಅಕಾಡೆಮಿನಲ್ಲಿ ಅದರದ್ದೊಂದು ಲೆಕ್ಚರ್ ಡೆಮಾನ್ಸ್ಟ್ರೇಷನ್ ಅಭೂತಪೂರ್ವವಾಗಿ ನಡೆದದ್ದು. ಅದೆಲ್ಲ ನಡೆದದ್ದು ಅಂತ ಹೇಳ್ತೇನೆ, ಮಾಡಿದ್ದು ಅಂತಲ್ಲ ಅದು. ಅದಾದ ಮೇಲೆ ಇವತ್ತಿಗೆ ಎ ಟಾಪ್ ಆರ್ಟಿಸ್ಟು ವಿದುಷಿ ಅಮೃತ ವೆಂಕಟೇಶ್ ಅಂತ ಇವತ್ತು ಜಗತ್ತಿನಲ್ಲಿ ತುಂಬ ಒಳ್ಳೆಯ ಹೆಸರನ್ನು ಮಾಡಿರುವಂತಹ ಕರ್ನಾಟಕ ಖ್ಯಾತ ಸಂಗೀತ ಕಲಾವಿದೆ. ಆಕೆ ನ್ಯಾಷನಲ್ ಪ್ರೋಗ್ರಾಮ್ ಆಫ್ ಮ್ಯೂಸಿಕ್ನಲ್ಲಿ ಅಂಬಾಬಾಯಿಯ ಹರಿಗುರು ಕರುಣದಿ ದೊರಕಿದುದೆನಗೆ ಪರಮ ಪಾವನ ತಂಬೂರಿ ಈ ಹಾಡನ್ನು ಹಾಡಿದಾಳೆ ನ್ಯಾಷನಲ್ ಪ್ರೋಗ್ರಾಮಲ್ಲಿ. ಮತ್ತೆ ಆಕೆ ನನಗೆ ವಾಟ್ಸಪ್ಪಲ್ಲಿ ಹಾಕ್ತಾಳೆ, 95% of the listeners like this composition most. ಈ ಕಾಂಪೋಸಿಷನ್ ಅವ್ರಿಗೆ 95% ಶೇಕಡ ಇಷ್ಟಪಟ್ಟದ್ದು ಈ ರಚನೆಯನ್ನ ಅಂತ ಹೇಳ್ತಾರೆ. ಇದು ಅಂಬಾಬಾಯಿಯ ಶಕ್ತಿ. ಅವರು ಎಂಥ ಒಂದು ತಂಬೂರಿಯ ಬಗೆಗೆ ಇದುವರೆಗೆ ಯಾವ ಹರಿದಾಸರಾಗಲಿ ಯಾವ ತ್ಯಾಗರಾಜರಾಗಲಿ ಮುದ್ದುಗ ತಂಬೂರ ಬೆಟ್ಟಿ ಅಲ್ಲಿ ಇಲ್ಲಿ ಒಂದೊಂದು ತಂಬೂರಿಯ ಬಗೆಗೆ ಒಂದು ಬರತ್ಯೇ ಹೊರತು ಮಾತು ಇಡೀ ರಚನೆ ತಂಬೂರಿಯ ಒಂದು ಪ್ರಾಶಸ್ತ್ಯವನ್ನ ಹೇಳುವಂಥದ್ದು ಇರಲಿಲ್ಲ. ಅದು ಏನು, ಆ ತಂಬೂರಿಯ ಪಾವಿತ್ರ್ಯ, ಮಹಾತ್ಮ್ಯ, ಸೌಂದರ್ಯ, ಅದರ ರೋಚಕತೆ, ಅದರ ಪ್ರಯೋಜಕತೆ ಅದು ಎಲ್ಲಿಯವರೆಗೆ ಅಂತ ಹೇಳಿದ್ರೆ ಹರಿಪುರ ಮುಟ್ಟಿಸಿತು ಅಂತಾರೆ. ಹರಿಪುರವನ್ನು ಮುಟ್ಟಿಸೋದಕ್ಕೆ ಈ ತಂಬೂರಿ ನನಗೆ ಗುರುಕರುಣದಿ ದೊರಕಿತು. ಪರಮ ಪಾವನ ತಂಬೂರಿ, ಅದನ್ನು ಹಾಡಬೇಕಾದ್ರೇ ಕಳೆದು ಹೋಗ್ತೇವೆ ನಾವು. ಹೇಳ್ತೀವಲ್ಲ, ತಂಬೂರಿಯ ಆ ನಾದದಲ್ಲಿ ಸಪ್ತಸ್ವರಗಳು ಅಡಗೋಗಿದೆ, ಲಯವೂ ಇದೆ, ಲಯವೂ ಲೀನವಾಗಿದೆ. ಆ ತಂಬೂರಿ ನಾದವನ್ನು ಕೇಳ್ತಲೇ ಪ್ರಾಣ ಹೋಗೋದಾದರೆ ಯಾರದ್ದಾದರೂ ವಾಸುದೇವಾಚಾರ್ಯರ ಹಾಗೆ, ಮುತ್ತುಸ್ವಾಮಿ ದೀಕ್ಷಿತರ ಹಾಗೆ, ಇನ್ನು ಅದಕ್ಕಿಂತ ಬೇರೆ ಬೇಡ. ಅಲ್ಲಿ ಎಲ್ಲವೂ ಇದೆ. ಅಂಥ ತಂಬೂರಿಯ ನಾದದ ಪಾವಿತ್ರ್ಯದ ಅನುಭೂತಿಯನ್ನು ಪಡೆದ ಒಬ್ಬ ಕವಯಿತ್ರಿ, ಒಂದು ಅದ್ಭುತವಾದಂತಹ ಪವಿತ್ರತಮವಾದ ಜೀವ ಆಕೆ. ಆಕೆ ಆ ರೀತಿಯಾಗಿ ಬರೀತಾ ಹೋಗ್ತಾರೆ. ನನಗೆ ಆಕೆ ವಿಸ್ಮಯ ಈ ಎರಡೇ ಕಾರಣಕ್ಕೆ, ಅದು ಬೇಕಾದಷ್ಟು. ಅದು ಒಂದು, ನಾಲ್ಕನೇ ಈ ಅತ್ತೆಯ ಓದು, ಅದು ಪೂರ್ಣಗೊಳ್ಳದೆ ಬಂದದ್ದು. ಹೇಗೆ ಈ ರೀತಿಯಾದಂತಹ ಒಂದು ಕಾವ್ಯಶಕ್ತಿ, ಹೇಗೆ ಇಂಥ ಒಂದು ಮಧ್ವ ಮತದ ಸೂಕ್ಷ್ಮಾತಿ ಸೂಕ್ಷ್ಮಗಳ ಒಂದು ಪರಿಜ್ಞಾನ, ಹೇಗೆ ಒಂದು ಭಾಷಾ ಪ್ರೌಢಿಮೆ, ಏನು ನಿರರ್ಗಳತೆ, ಏನು ಸರಳತೆ, ಸಹಜತೆ, ಇದು ಎಲ್ಲಿಂದ ಬಂತು ಅಂತ ನನಗೊಂದು ಬೆರಗು. ಇನ್ನೊಂದು ಬೆರಗು, ಈಗ ಸೋಮೇಶ್ವರ ಸರ್ ಅವರು ಹೇಳಿದ ಹಾಗೆ ಏನೇನೇನೇನು ತೊಡರೋ, ಏನು ತೊಡಕು, ಏನು ಕಷ್ಟ ಸಂಕಷ್ಟಗಳು, ಇದೆಲ್ಲವನ್ನ ಆಕೆ ಮೀರಿದ್ದು ಯಾವ ಶಕ್ತಿಯಿಂದ, ಹೇಗೆ ಮೀರಿದರು? 44 ವಯಸ್ಸು, ಬರೆಯಕ್ಕೆ ಪ್ರಾರಂಭ ಮಾಡಿದ್ದೆ 29 ವಯಸ್ಸಿಗೆ. ಇಷ್ಟು ಕಡಿಮೆಯ ಅವಧಿಯಲ್ಲಿ ಇಷ್ಟು ವಿಪುಲವಾದ ಮೌಲಿಕವಾದ ಒಂದು ಸಾಹಿತ್ಯ ಅಂತ ಮಾತ್ರ ನಾನು ಹೇಳೋದಿಲ್ಲ, ಆ ಗೀತೆಗಳ ಕೀರ್ತನೆಗಳು ಯಾತಕ್ಕೆ ಇದನ್ನು ಒತ್ತಿ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಇವತ್ತು ಅಕ್ಷರದಲ್ಲಿ ಇಟ್ಟದ್ದು ಅಕ್ಷರವಾಗತ್ತೆ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ. ಆ ಅಕ್ಷರದಲ್ಲಿ ಅವರು ಸಂಗೀತವನ್ನು ನಿಹಿತಗೊಳಿಸಿರೋದ್ರಿಂದ ಇವತ್ತು ಅವರ ಅಕ್ಷರಗಳು ಇವತ್ತು ಉಳ್ಕೊಂಡಿದೆ ಅಂತ. ಗಾನದ ಮೂಲಕ ಇವತ್ತು ತ್ಯಾಗರಾಜರು ಉಳ್ಕೊಂಡಿರೋದು. ಭಕ್ತಿ ಬಿಚ್ಚಮೀಯವೇ ಅದು ಜ್ಞಾಪಕ ಬರಬೇಕಾದ್ರೆ ಅದನ್ನು ಹಾಡಿ ಕೇಳಿ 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 ಅದು ನಮಗೆ ಮತ್ತೆ ಅದು ಬರುತ್ತೆ. ಕೃಷ್ಣ ನೀ ಬೇಗನೆ ಬಾರೋ, ಅದು ಕೇಳಿ ಕೇಳಿ ಸಂಗೀತದ ಮೂಲಕ ನಮ್ಮೊಳಗೆ ಹೋಗಿ ಅದು ಮತ್ತೆ ನಮಗೆ ಪುನರುಚ್ಚಾರ ಮಾಡೋದಕ್ಕೆ ಸಾಧ್ಯವಾಗತ್ತೆ. ಹಾಗಾಗಿ ಸಂಗೀತದ ಶಕ್ತಿ ಅಪಾರವಾದದ್ದು. ಆ ಸಂಗೀತವನ್ನು ಹೇಗೆ ಅವರು ಬಳಸ್ಕೊಂಡ್ರು, ದುಡಿಸ್ಕೊಂಡ್ರು, ಅದನ್ನು ಹೇಗೆ ಅಳವಡಿಸ್ಕೊಂಡ್ರು, ಹೇಗೆ ಅದರಲ್ಲೇ ಬದುಕಿದ್ರು, ಅದರಲ್ಲೇ ಅವರು ಹೇಗೆ ತಮ್ಮ ಎಲ್ಲ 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 ನೋವು ನಲಿವುಗಳನ್ನೆಲ್ಲ ಹಂಚಿಕೊಂಡ್ರು, ಅವರು ಎಷ್ಟು ಕಷ್ಟವನ್ನು. ಆದರೆ ಒಂದನ್ನು ನಾವು ಅದೇ ಬೆರಗು ಅನ್ನೋದು, ಎಲ್ಲೂ ಕೂಡ ಅಯ್ಯೋ ಪಾಪ ಅಂತ ನಾವು ಹತ್ಕೊಂಡೇ ಕೂತ್ಕೊಳ್ಳೋ ಅಂಥ ಪ್ರಸಂಗನ ಅವರು ಸೃಷ್ಟಿಸಲಿಲ್ಲ. ಮೊದಲೇ ಹೇಳಿದಾಗ ಆ ಪಾಡನ್ನೆಲ್ಲ ಹಾಡು ಮಾಡಿಬಿಟ್ಟಿರೋದ್ರಿಂದ ಅದನ್ನು ಹಾಡೋಣ ಅಂತಲೇ ಅನಿಸುತ್ತೆ. ಚೆನ್ನಾಗಿಲ್ಲದೆ ಇರೋದನ್ನು ಯಾರು ಹಾಡ್ತಾರಾ? ಖಂಡಿತ ಹಾಡಲ್ಲ. ಅದರಲ್ಲೂ ಒಂದು ಸೊಗಸಿದೆ. ಕರುಣವೂ ರಸ, ರಸ್ಯತೆ ಇತಿ ರಸಃ. ಅಲ್ಲೂ ಒಂದು ಆ ಕಾರುಣ್ಯದಲ್ಲೂ ಒಂದು ರಸ, ಅಲ್ಲಿ ಒಂದು ಶಾಂತಿ, ಅಲ್ಲಿ ಒಂದು ಸಮತೆ, ಅಲ್ಲಿ ಒಂದು ಸಮನ್ವಯತೆ, ಇದೆಲ್ಲವನ್ನ ಕಂಡುಕೊಂಡಂಥವರು. ಇಲ್ಲಿ ನೋಡಿ, ಸುಮ್ಮನೆ ಎಲ್ಲದರಲ್ಲೂ ಒಂದು ಲಯ ಹೇಗಿದೆ ಅಂತ ಹೇಳಿದ್ರೆ, ಮೂರು ಲಯಗಳಿಗೆ ಒಪ್ಪುವ ಒಂದು ರಚನೆ ಇದ್ದರೆ ಅದಿಲ್ಲಿದೆ. ಅದನ್ನು ತ್ರಿಶ್ರ ನಡೆಗಲೂ ಹಾಡ್ಬೋದು, ಮಿಶ್ರದಲ್ಲೂ ಹಾಡ್ಬೋದು, ಚತುರಶ್ರ ಆದಿಯಲ್ಲೂ ಹಾಡ್ಬೋದು. ಕಂಡೆ ಕಂಡೆ ಪಂಡರೀಶನ ತಕಿಟ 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 ತಕಿಟ, ಕಂಡೆ ಕಂಡೆ ಪಂಡರೀಶನ ತಕಿಟ ತಕ ಧಿಮಿ ತಕಿಟ ತಕ ಧಿಮಿ, ಕಂಡೆ ಕಂಡೆ ಪಂಡರೀಶನ ಆದಿತಾಳಕ್ಕೂ ನಡೆಯುತ್ತೆ. ರಾಗ ನಿಮ್ಮದೇ ಆಪ್ಷನ್ನು, ತಾಳ ನಿಮ್ಮದೇ ಆಪ್ಷನ್ನು, ಆದರೆ ಸಂಗೀತ ಅದರೊಳಗೆ ಇದೆ. ಅದನ್ನು ನೀವು ಹೆಕ್ಕೊಳ್ಬೇಕು, ನೀವು ಕಂಡುಕೋಬೇಕು. ಎವ್ರಿಥಿಂಗ್ is only realising ಅಷ್ಟೇನೇನೆ. ಆ ವಿಜುವಲೈಸಿಂಗ್ ಆ್ಯಂಡ್ ರಿಯಲೈಸಿಂಗ್ ಅನ್ನೋದು ಅವರವರ ಭಾವಕ್ಕೆ ಬರಬೇಕು. ಅದಕ್ಕೆ ಇವತ್ತು ಅಂಬಾಬಾಯಿ ಅವರು ಯಾವ ರಾಗ ಹಾಕಿ ಹಾಡಿದ್ರು ಅಂತ ಹೇಳಲಿಲ್ಲ.
ಮತ್ತು ನಾನು ಮಾಡಿದೆ ಅಂತ ಎಲ್ಲೂ ಪ್ರಕಟಪಡಿಸಲಿಲ್ಲ. ಇದು ಯಾವಾಗ ಬರುತ್ತೆ ಅಂತ ಹೇಳಿದ್ರೆ, ಎಲ್ಲರಿಗಿಂತ ದೊಡ್ಡದು ಆ ಗಾನವಿದ್ಯೆ ಅಥವಾ ನಾದವಿದ್ಯೆ, ಸಂಗೀತ ನಾನು ನೆಚ್ಚಿಕೊಂಡದ್ದು ಅನ್ನುವಂಥ ಭಾವ ಇದ್ದಾಗ ಅಲ್ಲಿ ನಾನು ಮುಂದಾಗೋದಿಲ್ಲ, ಅದೇ ಮುಂದಾಗತ್ತೆ ಅನ್ನೋದನ್ನು ಕೂಡ ಅವರು ತೋರಿಸ್ತಾರೆ. ಇವಾಗ ನನ್ನ ಈ ಮಾತು ಬೇಗ ಮುಗಿಸ್ತೀನಿ, ಯಾಕಂದರೆ ನಮ್ಮಲ್ಲಿ ಸಾಮಾನ್ಯವಾಗಿ 6ರಿಂದ 7:30ವರೆಗೆ ಕಾರ್ಯಕ್ರಮ ನಡೆಯುತ್ತೆ, ಒಂದು 10 ನಿಮಿಷ ಹೆಚ್ಚು ಕಡಿಮೆ. ತುಂಗೆ ಮಂಗಳ ತರಂಗೆ ಕರುಣಾಂತರಂಗೆ ರಂಗನಾಥನ ಪದಭೃಂಗೆ. ಇಲ್ಲಿ ಒಳಪ್ರಾಸವೂ ಹೇಗಿದೆ ನೋಡ್ಕೊಳ್ಳಿ. ಆ ಅನುಸ್ವಾರಗಳೇನಿದೆ ಅದು ಸಂಗೀತಕ್ಕೆ ತುಂಬ ಬೇಕು. ಅಂಕಾರಗಳು, ನ ಲಲಿತಾಕ್ಷರಗಳು, ಕೋಮಲಾಕ್ಷರಗಳು, ಇದು ಸಹಜವಾಗಿದ್ದಷ್ಟು ಅಲ್ಲಿ ಗೇಯ ಗುಣ ತಾನೇ ಹಾಸು ಹೊಕ್ಕಾಗಿ ಬರುವಂಥದ್ದು. ರಂಗನಾಥನ ಪದಭೃಂಗೆ, ಅದು ಏನು ಕಲ್ಪನೆ, ಅದು ಎಂಥ ಚಂದ. ಅಂಗಜ ಪಿತನ ಅಂಗದಿ ಉದ್ಭವೆ ಮಂಗಳಾಂಗಿ ಭವಭಯ ಹರಿಸೆ, ಅಂಗನೆ ಎನ್ನಂತರಂಗದಿ ಹರಿಪಾದಂಗಳ ತೋರಿಸೆ ಶೃಂಗೆ ಶುಭಾಂಗೆ. ಏನು ಅದ್ಭುತ! ಒಂದು ನದಿಯನ್ನು ಹೀಗೆ ಭಾವಿಸಿಕೊಳ್ಳುವಂಥದ್ದು ಇದು ನಮ್ಮ ಸಂಸ್ಕೃತಿಯಲ್ಲಿ ಇರುವಂಥದ್ದು. ಆಮೇಲೆ ಅದನ್ನು ಹೇಳಿದ್ದೇನೆ, ಒಂದು ಟೊಪೋಗ್ರಫಿ, ಒಂದು ಜಿಯೋಗ್ರಾಫಿಕಲ್ ಪಿಕ್ಚರ್ ಕೊಟ್ಬಿಡ್ತಾರೆ ಆಕೆ, ಎಲ್ಲಿಂದ ಅವಳು ಹೊರಟ್ಲು, ಹೇಗೆ ಹೊರಡ್ತಾಳೆ. ಆಮೇಲೆ ಪುರಾಣ ಪ್ರಜ್ಞೆ ಅದನ್ನು ತರ್ತಾರೆ. ನಮ್ಮ ಸಂಗೀತ ಯಾವತ್ತೂ ಅಷ್ಟೇ, ಈ ರೀತಿಯಾದಂಥ ಕೀರ್ತನೆಗಳನ್ನು ನಾವು ಅಭ್ಯಾಸ ಮಾಡಿದಷ್ಟು ನಮ್ಮ ಸಂಸ್ಕೃತಿಯ ಆಳಕ್ಕೆ ಇಳಿಯೋಕ್ಕಾಗುತ್ತೆ. ಏನೇನು ನಮ್ಮನ್ನೆಲ್ಲ ಇವತ್ತು ಈ ನೆಲೆಗೆ ತಂದು ನಿಲ್ಲಿಸಿದೆ ಅನ್ನುವುದರ ಪೂರ್ಣ ಪರಿಚಯವನ್ನು ಆ ಕೃತಿಗಳೆಲ್ಲ ಮಾಡ್ಕೊಳ್ತಾ ಹೋಗುತ್ತೆ. ಆದಿದೈತ್ಯನು ಖತಿಯಲಿ ಮೇದಿನಿಯ ಸುತ್ತಿ ಒಯ್ದು ಪಾತಾಳಪುರದಿ ಬಾಧೆ ಪಡಿಸುತ್ತಿರೆ. ಎಲ್ಲ ಕಡೆಯಲ್ಲೂ ಪ್ರಾಸ ನೋಡಿ ತಾನೇ ಹುಟ್ಕೊಳ್ಳುತ್ತೆ. ಬಾಧೆ ಪಡಿಸುತ್ತರೆ ಮಾಧವ ಕರುಣದಿ ಆದಿವರಾಹನೆಂದೀ ಧರೆಯೊಳು ಬಂದು ಬಾಧಿಸಿ ಖಳನನು ಮೋದಿಸಿ ಪೊರೆಯಲು ಶ್ರೀಧನ ದಾಡೆಯಿನ್ ನೀನುದುಭವಿಸಿದೆ. ಗಂಗೆ ವಿಷ್ಣುವಿನ ಪಾದೋದ್ಭವೆ, ತುಂಗೆ ವರಾಹನ ದಾಡೆಯಿಂದ ಉದ್ಭವಿಸಿದವಳು. ಶ್ರೀಧನ ದಾಡೆಯಿನ್, ಯಾಕಂದರೆ ಅವನು ಪಾತಾಳದಲ್ಲಿದ್ದಂತಹ ಭೂಮಿಯನ್ನು ಕೆತ್ತದಾಗ ಬಂದವಳು ತುಂಗೆ. ಏನು ಅದ್ಭುತವಾದಂತಹ ವಿಚಾರಗಳನ್ನು ಎಷ್ಟು ಸರಳವಾಗಿ, ಸಹಜವಾಗಿ, ನೇರವಾಗಿ ಹೇಳೋದಕ್ಕಾಗತ್ತೆ ಆಕೆಗೆ. ಹರನ ಪೆಸರಿನ ಪುರದಲ್ಲಿ ಹರಿದು ಬಂದು ವರಶ್ರೀ ಕೂಡಲಿ ಸ್ಥಳದಲ್ಲಿ ಪರಿದಲ್ಲಿಂದಲಿ ಭರದಿ ಭದ್ರೆಯ ಕೂಡಿ ಪರಿದಲ್ಲಿಂದಲಿ ಹರಿಹರ ಕ್ಷೇತ್ರವ ಬಳಸಿ ಮಂತ್ರಾಲಯಪುರ ಮಾರ್ಗದಿ ಸಾಗರವನೆ ಸೇರಿ ಅಲ್ಲಿಗೆ ಮುಗಿಸ್ಬಿಡ್ಬೋದಾಗಿತ್ತಲ್ಲ, ಸೇರಿ ಅಂತ ಕಾಮ ಹಾಕ್ಬಿಟ್ಟು ವರ ಗೋಪಾಲ ಕೃಷ್ಣ ವಿಠಲನ ಧ್ಯಾನಿಪ ತುಂಗೆ ಮಂಗಲ ತರಂಗಿ. ಅಲ್ಲೂ ಕೂಡ ಅವಳು ವಿಠಲನ ಧ್ಯಾನದಲ್ಲೇ ಇದ್ದಾಳೆ, ಸೇರ್ಬಿಟ್ಟಿದ್ದಾಳೆ ಸಾಗರವನ್ನ ಅಂತ ಹೇಳಿ ಮರ್ಜಾಗೋಗಿಲ್ಲ. ಇದು ದ್ವೈತ. ದ್ವೈತ ತತ್ವ ಪೂರ್ಣ ಅಭೇದವನ್ನು ಒಪ್ಪಿಲ್ಲ, ಯಾವತ್ತೂ ಒಪ್ಪಿಲ್ಲ. ಅಲ್ಲಿ ಸೇರಿದಾಗಲೂ ಕೂಡ ಅವಳು ಆ ಸಾಗರ ಪತಿ, ಆ ಶ್ರೀಪತಿ, ಅವನ ಧ್ಯಾನದಲ್ಲಿ ಇರುವಂತಹ ಅವನ ಸ್ಪೌಸ್, ಪತ್ನಿಯಾಗಿಯೇ ಇದ್ದಾಳೆ ನದಿ. ಈ ಅದ್ಭುತವಾದಂತಹ ವಿಚಾರಗಳನ್ನು ಎಷ್ಟೆಷ್ಟು ನಾವು ವಿವರಿಸ್ತಾ ಹೋದ್ರೂ, ಪರಿಭಾವಿಸ್ತಾ ಹೋದ್ರೂ ಮತ್ತಷ್ಟು ಹೊಳೆಯುವಂಥ ವಿಚಾರಗಳಿದೆ. ಅಂಬಾಬಾಯಿಯ ಒಂದು ಕೃತಿಯನ್ನು ತಗೊಂಡು ಬೇಕಾದ್ರೆ ಒಂದು ಗಂಟೆ ಮಾತಾಡಬಹುದು. ಇವತ್ತಿಗೆ ಇಷ್ಟು ಸಾಕು. ತುಂಗೆ ಮಂಗಳ ತರಂಗೆಯನ್ನು ಶಿಷ್ಯರು ಹಾಡ್ತಾರೆ. ಈ ಎಲ್ಲಕ್ಕೂ ಕಾರಣರಾಗಿರುವ ನನ್ನ ಪರಮಾಪ್ತ ಗೆಳತಿ ಡಾಕ್ಟರ್ ಶಾಂತಾ ನಾಗರಾಜ್ಗೆ ಇನ್ನೆಷ್ಟು ಅಭಿನಂದನೆಗಳನ್ನು ಅಭಿವಂದನೆಗಳನ್ನು ಸಲ್ಲಿಸಿದರೂ ಸಾಲದು. ಏಕಾಂಗಿ ಕವಯಿತ್ರಿಯ ಆ ಏಕಾಂಗಿ ಶಬ್ದವೇ ನಂಗೆ ಬಹಳ ಇಷ್ಟ ಆಗಿದ್ದು. ಎಲ್ಲರೂ ಏಕಾಂಗಿಗಳೇ, ಬಂದದ್ದು ಒಂಟಿಯಾಗಿ ಹೋಗದ್ದು ಒಂಟಿಯಾಗಿಯೇ, ಇರುವಾಗಲೂ ನಾವು ನಾವಾಗಿಯೇ ಇರಬೇಕು. ಆಗ ಆ ಏಕಾಂಗಿತನದ ಅನುಭವ ನಮಗಾಗತ್ತೆ. ಇಲ್ಲ ಬರೀ ಜಗತ್ತಿನ ಜಂಜಾಟದಲ್ಲೇ ಸಿಕ್ಕಾಕಿಕೊಂಡ್ರೆ ನಾವು ಏಕಾಂಗಿಗಳಾಗೋಕ್ಕೆ ಸಾಧ್ಯವೇ ಇಲ್ಲ. ಆ ಏಕಾಂಗಿತನ ಅನ್ನೋದು ನೆಗೆಟಿವ್ ಅಲ್ಲ, ಅದು ಧನಾತ್ಮಕವಾದದ್ದು. ಆ ಏಕಾಂಗಿತನ ಅನ್ನೋದು ಧನಾತ್ಮಕವಾದದ್ದು. ಅದು ಹೇಗೆ ಧನಾತ್ಮಕವಾಗಿದ್ದು ಅನ್ನೋದನ್ನು ಆ ದಿನಚರಿ ತೋರಿಸ್ಕೊಡುತ್ತೆ. ಹೇಗೆ ಅವರು ಪ್ರತಿನಿತ್ಯವನ್ನು ಆ ಹರಿಧ್ಯಾನದಲ್ಲಿ, ಹರಿಭಕ್ತಿಯಲ್ಲಿ ಅದನ್ನೇ ಒಂದು ಶಕ್ತಿಯನ್ನಾಗಿಸಿಕೊಂಡು ಆ ಸಂಗೀತ ಸೇರಿಸಿ ಅದನ್ನು ಯುಕ್ತಿಯಾಗಿ ಬಳಸಿಕೊಂಡು ತಮ್ಮ ಮುಕ್ತಿಗೆ ಮಾರ್ಗವನ್ನು ಮಾಡಿಕೊಂಡ್ರು ಅನ್ನುವಂಥದ್ದನ್ನು ನೋಡಿದಾಗ ಆ ಏಕಾಂಗಿತನದ ಮೌಲ್ಯ, ಅದರ ಧನಾತ್ಮಕತೆ ನಮಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇಷ್ಟು ಅವಕಾಶ ಕೊಟ್ಟದ್ದಕ್ಕೆ ಎಲ್ಲರಿಗೂ ನನ್ನ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ.